ಹಾಯ್ ಹಲೋ ಸ್ನೇಹಿತರೆ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಆರೋಗ್ಯವಾಗಿ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಶನಿವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಸೆಕೆಂಡ್ ಸ್ಯಾಟರ್ಡೆ ಆಗಿರೋದ್ರಿಂದ ಮಕ್ಕಳು ಸ್ಕೂಲಿಲ್ಲ, ಅವರು ಕೂಡ ಸ್ವಲ್ಪ ಲೇಟಾಗಿಯೇ ಏಳ್ತಾರೆ. ಇನ್ನು ನಾನು ಕೂಡ ಸ್ವಲ್ಪ ಲೇಟಾಗಿಯೇ ಎದ್ದು ಕೆಲಸ ಎಲ್ಲ ಮುಗ್ದಿದೆ. ಇನ್ನು ಪೂಜೆ ಮಾಡ್ತಾನೆ ನಾನು ಅಡುಗೆನ ಸ್ಟಾರ್ಟ್ ಮಾಡ್ಕೊಳ್ತಿದ್ದೀನಿ. ಬೆಳಗ್ಗೆ ಟಿಫನ್ಗೆ ದೋಸೆ ಚಟ್ನಿ ಪಲ್ಯ ಮಾಡ್ಕೊಳ್ಳೋಣ ಅಂತ ಹೇಳಿ ಪೊಟೆಟೊನ ಬಾಯ್ಲಿಗೆ ಇಟ್ಬಿಟ್ಟು ಹಾಗೆ ನೀರು ಕಾಯಕ್ಕಿಟ್ಟು ಪೂಜೆನ ಮಾಡ್ಕೊತೀನಿ. ಪ್ರತಿದಿನ ಬೇಗ ಎದ್ದು ಇಷ್ಟೊತ್ತಿಗೆ ಕೆಲಸ ಎಲ್ಲ ಮುಗಿದು ಮಕ್ಕಳು ಕೂಡ ಸ್ಕೂಲಿಗೆ ಹೋಗಿರ್ತಾಯಿದ್ರು. ಅಪರೂಪಕ್ಕೆ ಯಾವಾಗೋ ಒಂದು ಸರಿ ವೀಕೆಂಡಲ್ಲಿ ನಮಗದು ರಜಾ ಸಿಗುತ್ತೆ. ಆ ಟೈಮಲ್ಲಿ ಸ್ವಲ್ಪ ನಿಧಾನವಾಗಿ ಹೇಳೋಣ ಅಂತ ಹೇಳಿ, ಬಟ್ ಏನೋ ಗೊತ್ತಿಲ್ಲ ಆ ಟೈಮಿಗೆ ಎಚ್ಚರ ಆಗುತ್ತೆ, ಮತ್ತೆ ವಾಪಸ್ ಬಂದು ಮಲ್ಕೊಂಡು ಎದ್ದಿದ್ದೀನಿ. ನಾನು ಬೇಗ ಎದ್ದು ರೆಡಿ ಮಾಡಿಕೊಂಡ್ರು ಕೂಡ ಮಕ್ಕಳು ಏಳೋದೇ ಇಲ್ಲ. ಹಾಗಾಗಿ ಇಲ್ಲಿ ದೋಸೆನ ಸ್ವಲ್ಪ ಹೆಲ್ತಿಯಾಗಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಒಂದೆರಡು ಸ್ಪೂನಷ್ಟು ಎಣ್ಣೆ, ಒಂದು ಸ್ಪೂನಷ್ಟು ಜೀರಿಗೆ, ಹಾಗೆ ಒಂದು 3ರಿಂದ 4 ಮೆಣಸಿನ್ಕಾಯಿ, ಖಾರಕ್ಕೆ ಅನುಗುಣವಾಗಿ ಎಷ್ಟಾದರೂ ಹಾಕ್ಕೋಬೋದು. ಪಾಲಕ್ ಸೊಪ್ಪನ್ನು ಹಾಕ್ಕೊಳ್ತಿದ್ದೀನಿ. ಪಾಲಕ್ ದೋಸೆ ಮಾಡೋಣ ಅಂತ ಹೇಳಿ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ನಾರ್ಮಲ್ ದೋಸೆ ತಿನ್ನೋದಕ್ಕಿಂತ ಯಾವುದಾದ್ರೂ ಈ ಥರ ಅದರಲ್ಲಿ ವೆಜಿಟೇಬಲ್ಲು, ಸೊಪ್ಪು ನಾವು ಈ ಥರ ಮಿಕ್ಸ್ ಮಾಡಿ ತಿನ್ನೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು, ನೋಡೋದಕ್ಕೂ ಚೆನ್ನಾಗಿ ಕಾಣಿಸುತ್ತೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಇದು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಅಷ್ಟೊತ್ತಿಗೆ ನಾನಿಲ್ಲಿ ಪಲ್ಯಕ್ಕೋಸ್ಕರ ಈರುಳ್ಳಿ ಹಾಗೆ ಮೆಣಸಿನ್ಕಾಯಿನ ಕಟ್ ಮಾಡ್ಕೊತೀನಿ. ರೆಗ್ಯುಲರಾಗಿ ಅವ್ರಿಗೂ ಒಂದೇ ಥರ ಮಾಡಿಕೊಟ್ಟಾಗ ಬೋರ್ ಆಗುತ್ತೆ. ವಯಸ್ಸು ಆದರೂ ಪರವಾಗಿಲ್ಲ, ಹೇಳಿದರೆ ಕೇಳ್ತಾಳೆ. ಅವನಂತೂ ಡೈರೆಕ್ಟಾಗಿಯೇ ಹೇಳ್ಬಿಡ್ತಾನೆ, ನಿಂಗೆ ರೊಟ್ಟಿ ಚಪಾತಿ ಬಿಟ್ಟರೆ ಬೇರೆ ಬರಲ್ಲೇನಮ್ಮ ಮಾಡೋಕ್ಕೆ ಅಂತ ಹೇಳಿ. ಸೊ ಹಂಗಾಗಿ ವೀಕೆಂಡಲ್ಲಾದರೂ ಕೂಡ ಅವ್ರಿಗೇನು ಇಷ್ಟ ಅದನ್ನೇ ಮಾಡಿಕೊಡೋಣ ಅಂತ. ಬಟ್ ಅದನ್ನು ಕೂಡ ಹೆಲ್ತಿಯಾಗಿ ಮಾಡಿಕೊಡ್ಬೋದು. ಪ್ಲೇನಾಗಿ ತಿನ್ನೋ ಬದಲು ಅದರಲ್ಲಿ ಏನಾದರೂ ಈ ಥರ ಮಿಕ್ಸ್ ಮಾಡ್ಕೊಂಡು ತಿನ್ನೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಖಂಡಿತ ಈ ರೆಸಿಪಿನ ಟ್ರೈ ಮಾಡಿ ನೋಡಿ, ಮಕ್ಕಳು ತುಂಬಾ ಇಷ್ಟಪಡ್ತಾರೆ. ಇದರಿಂದ ಕಾಯಿನ್ ದೋಸೆ ಅಥವಾ ಈ ಮಿಕ್ಕಿ ಮೌಸ್ ದೋಸೆನೆಲ್ಲ ಹಾಕ್ಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ನಾವು ಏನೇ ತಿನ್ನಬೇಕಾದ್ರೂ ಕೂಡ ಅದ್ರ ಜೊತೆ ಒಂದು ಬೆನಿಫಿಟ್ನ ಹುಡುಕಬೇಕು. ಏನಾದರೂ ತಿಂದು ಬದುಕ್ತೀವಿ ಅನ್ನೋ ಕಾಲ ಮುಗಿದೋಯ್ತು. ಇಂಥದೇ ತಿಂದರೆ ಮಾತ್ರ ನಾವು ಇಷ್ಟು ವರ್ಷ ಬದುಕ್ತೀವಿ ಅನ್ನೋ ಕಾಲ. ಹಾಗಾಗಿ ನಾನು ಇದನ್ನು ಫಾಲೋ ಮಾಡ್ತಿದ್ದೀನಿ ರೆಗ್ಯುಲರಾಗಿ. ನನ್ನ ಮಕ್ಕಳ ಹತ್ರ ಒಂದು ಒಳ್ಳೆಯ ರಿಸಲ್ಟ್ ಇದೆ. ಹಾಗಾಗಿ ಬೆಳಗಿನ ಟೈಮಲ್ಲಿ ಆದಷ್ಟು ಫ್ರೂಟ್ಸು, ವೆಜಿಟೇಬಲ್ಸು ಹಾಗೆ ಹೆಲ್ತಿಯಾಗಿರುವಂಥ ಟಿಫನ್ನೇ ನಾನು ಅವ್ರಿಗೆ ಮಾಡಿಕೊಡ್ತೀನಿ. ಇನ್ನು ಕಂಪ್ಲೀಟಾಗಿ ಇದು ತಣ್ಣಗಾಗಿದೆ. ಇವಾಗ ಇದನ್ನು ಮಿಕ್ಸಿಗೆ ಹಾಕ್ಕೊಳ್ತೀನಿ. ಇದಕ್ಕೆ ಯಾವುದೇ ನೀರೆಲ್ಲ ಏನೂ ಹಾಕೋದು ಬೇಡ. ನೋಡಿ, ಬರೀ ಜೀರಿಗೆ, ಮೆಣಸಿನ್ಕಾಯಿ ಹಾಗೆ ಪಾಲಕ್ ಸೊಪ್ಪು. ಆ ಪ್ಯೂರಿನೇ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಜಿನ್ನಿಗೆ ಹಾಕ್ಸ್ಕೊಂಡು ಬಂದಿರೋ ಹಿಟ್ಟೇನಿದೆ ಅದನ್ನು ಸ್ವಲ್ಪ ಗಟ್ಟಿಯಾಗಿಯೇ ಹಾಕ್ಸಿರ್ತೀನಿ. ಬೇಗ ಹುಳಿ ಆಗಲ್ಲ, ಆಮೇಲೆ ಉಬ್ಬಿ ಚೆಲ್ಲಲ್ಲ ಅಂತ ಹೇಳಿ ನಾನು ಸ್ವಲ್ಪ ಗಟ್ಟಿನೇ ಹಾಕ್ಸಿರ್ತೀನಿ. ಯಾವುದೇ ಆಗಿರಲಿ ಒಂದಿನ ಎರಡು ದಿನದಲ್ಲಿ ತಿನ್ನೋದು ತುಂಬ ಒಳ್ಳೆಯದು. ಫ್ರಿಜ್ಜಲ್ಲಿಟ್ಟರೆ ನಮಗೆ ಇದು 4 ದಿನ 5 ದಿನ ವಾರದವರೆಗೂ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ನಾವು ಅದನ್ನು ಅಷ್ಟು ದಿನ ಇಟ್ಟು ತಿನ್ನೋದು ಒಳ್ಳೆಯದಲ್ಲ. ಹಾಗಾಗಿ ನೋಡಿ, ಈ ಥರ ಗಟ್ಟಿ ಇತ್ತು ಅಂದರೆ ತುಂಬ ಚೆನ್ನಾಗಿರತ್ತೆ, ಯಾವುದೇ ಕಾರಣಕ್ಕೆ ಉಬ್ಬಿ ಚೆಲ್ಲಲ್ಲ. ಇವತ್ತು ದೋಸೆ ಹಿಟ್ಟು ಎಷ್ಟು ಬೇಕೋ ಅಷ್ಟನ್ನು ನಾನು ತೆಕ್ಕೊಂಡು ಉಳ್ಕೆದನ್ನೆಲ್ಲ ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಡ್ತಿದ್ದೀನಿ. ನಮಗೆ ಬೇಕು ಅಂದರೆ ಮತ್ತೆ ಫ್ರೆಶ್ ಆಗಿಯೇ ಮಾಡ್ಕೋಬೋದು. ಹಾಗಾಗಿ ಅದನ್ನು ವಾರಾನ್ಗಟ್ಟಲೆ ಇಟ್ಟು ತಿನ್ನೋದು ಬೇಡ ಅಂತ ಹೇಳಿ ಇಲ್ಲಿ ಇದಕ್ಕೆ ಮಾಡಿಟ್ಟಿರುವಂಥ ಪ್ಯೂರಿನ ಹಾಕ್ತಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ತಿದ್ದೀನಿ. ಹಾಗೆ ಒಂದೆರಡು ಸ್ಪೂನಷ್ಟು ಸಕ್ಕರೆನ ಹಾಕ್ಕೊಳ್ತೀನಿ. ಸಕ್ಕರೆ ಹಾಕ್ಕೊಳ್ಳೋದ್ರಿಂದ ಕ್ರಿಸ್ಪಿ ಬರುತ್ತೆ ದೋಸೆ. ಹಾಗಾಗಿ ನೋಡಿ, ಆ ಕಲರೇ ಎಷ್ಟು ಚೆನ್ನಾಗಿ ಕಾಣ್ತಿದೆ. ನನಗೆ ನನ್ನ ಮಕ್ಕಳು ರೇಗಿಸ್ತಾನೆ ಇರ್ತಾರೆ, ಯಾವುದಾದ್ರಲ್ಲಿ ನೀನು ಏನಾದರೂ ಹಾಕಿನೇ ಮಾಡಿಕೊಡ್ತೀಯ, ಇದು ಪ್ಲೇನಾಗಿ ಮಾಡೋಕ್ಕಾಗೋದೇ ಇಲ್ಲ ನಿನಗೆ ಅಂತ. ಅದು ಗೊತ್ತಿಲ್ಲ ನನಗೆ, ಈ ಥರ ಏನಾದರೂ ಸೊಪ್ಪು ವೆಜಿಟೇಬಲ್ ಇತ್ತು ಅಂದರೆ ಅದನ್ನು ಮಿಕ್ಸ್ ಮಾಡಿ ಮಾಡೋದ್ರಲ್ಲಿ ತುಂಬಾ ಖುಷಿ ಇದೆ. ಆವಾಗೇ ನನಗೆ ಆ ಡೇ ಕಂಪ್ಲೀಟ್ ಅಂತ ಅನಿಸುತ್ತೆ. ಇಲ್ಲ ಅಂದರೆ ಏನೋ ಒಂಥರ ಅದನ್ನು ಪ್ಲೇನಾಗಿ ಮಾಡ್ಕೊಂಡು ತಿನ್ನೋಕೆ ನನಗಂತೂ ಅಸಲು ಇಷ್ಟನೇ ಇಲ್ಲ. ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ, ಟೇಸ್ಟ್ ಕೂಡ ಅಷ್ಟೇ ಭಾಳ ಚೆನ್ನಾಗಿ ಬರುತ್ತೆ. ಖಂಡಿತ ಒಂದು ಸಲ ಟ್ರೈ ಮಾಡಿ. ಪಡ್ಡು ಹಾಕ್ಕೋಬೋದು, ದೋಸೆ ಹಾಕ್ಕೋಬೋದು, ಉತ್ತಪ್ಪ ಹಾಕ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಕಾಂಬಿನೇಷನ್ ಆಗಿ ನಾನಿಲ್ಲಿ ಶೇಂಗಾ ಚಟ್ನಿನ ಮಾಡ್ಕೊಳ್ತಿದ್ದೀನಿ. ಟೊಮೊಟೊ ಚಟ್ನಿ ಜಾಸ್ತಿನೇ ಮಾಡಿದ್ದೆ, ತುಂಬ ದಿನ ಆಗಿತ್ತು ಶೇಂಗಾ ಚಟ್ನಿ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ಬರೀ ಇಲ್ಲಿ ಶೇಂಗಾ ಚಟ್ನಿನ ಮಾಡ್ಕೊಳ್ತಿದ್ದೀನಿ. ಶೇಂಗಾ ಬೆಲ್ಲ ಅಥವಾ ಕೊಬ್ಬರಿ ಬೆಲ್ಲ ಮಕ್ಕಳಿಗೆ ಈ ಥರ ಕೊಡೋದು ತುಂಬಾ ಒಳ್ಳೆಯದು. ನಾವು ಚಿಕ್ಕವರಿರ್ಬೇಕಾದ್ರೆ ನಮ್ಮಮ್ಮ ನಮಗೆ ಕೊಡ್ತಾಯಿದ್ರು, ಶೇಂಗಾ ಬೆಲ್ಲ ಕೊಡ್ತಾಯಿದ್ರು, ಹಾಗೆ ಕೊಬ್ಬರಿ ಬೆಲ್ಲ ಕೊಡ್ತಾಯಿದ್ರು. ಮಕ್ಕಳಿಗೆ ಇದನ್ನು ಕೊಟ್ಟಾಗ ಅವರಿಗೆ ಆ ಟೇಸ್ಟ್ ಇಷ್ಟ ಆಗುತ್ತೆ. ಮತ್ತು ನೆಕ್ಸ್ಟು ಸ್ನ್ಯಾಕ್ಸು ಅಂತ ಕೇಳಿದಾಗ ಈ ಥರ ಕೊಟ್ಟರು ಕೂಡ ಅವರು ತಿಂತಾರೆ. ಕಬ್ಬಿಣಾಂಶ ಇರುತ್ತೆ ಬೆಲ್ಲದಲ್ಲಿ, ಹಾಗಾಗಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇಬ್ಬರು ರೆಡಿಯಾಗಿ ಬಂದಿದ್ದಾರೆ, ನಾನು ಅವ್ರಿಗೆ ಫ್ರೂಟ್ಸ್ನ ಕಟ್ ಮಾಡಿಕೊಡ್ತಿದ್ದೀನಿ. ಇದು ಒಂದು ಹೈಬ್ರಿಡ್ ಅಂತ ಹೇಳ್ತಾರೆ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ವೈಭವ್ಗೆ ಅಸಲು ಇಷ್ಟನೇ ಇಲ್ಲ, ಯಾಕಂದರೆ ದೋಸೆ ಮಾಡ್ತಿದೆಯಲ್ಲಮ್ಮ ಅದನ್ನೇ ಕೊಟ್ಬಿಡು ತಿಂತೀನಿ, ಫ್ರೂಟ್ಸ್ ಬೇಡ ಅಂತಲೇ ಹೇಳ್ತಿರ್ತಾನೆ. ಆ ಊಟಕ್ಕೆ ಮುಂಚಿತವಾದರೂ ಆಯಿತು, ಊಟ ಆದಮೇಲೆ ಆಯಿತು, ಕಂಪಲ್ಸರಿ ಫ್ರೂಟ್ಸ್ನ ಕೊಡೋದು ತುಂಬಾ ಒಳ್ಳೆಯದು. ಏನೇ ಬರಲಿ ನಮಗೆ ಕೆಮ್ಮು, ನೆಗಡಿ, ಜ್ವರ ಅದು ಬಂದರೂ ಕೂಡ ನಮ್ಮೊಳಗಡೆ ಒಂದು ಸ್ಟ್ಯಾಮಿನಾ ಇರಬೇಕು. ಅದು ತಾನಾಗಿಯೇ ಕಡಿಮೆ ಆಗಬೇಕು ಅಥವಾ ಸಿರಪ್ ಹಾಕಿದಾಗಾದರೂ ಅದು ಬೇಗ ಕ್ಯೂರ್ ಆಗೋಂಥದ್ದು ಇರಬೇಕು. ಹಾಗಾಗಿ ಈ ವಯಸ್ಸಲ್ಲಿ ನಾವು ಅವ್ರಿಗೆ ಏನು ಕೊಡ್ತೀವಿ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾನು ನನ್ನ ಮಕ್ಕಳಲ್ಲಿ ಸುಮಾರು ಬದಲಾವಣೆ ನಾನು ನೋಡ್ಕೊಳ್ತಿದ್ದೀನಿ. ನನಗೆ ಅದು ತುಂಬ ಮನಸ್ಸಿಗೆ ಖುಷಿಯಾಗಿದೆ. ಈ ಥರ ರುಟೀನ್ ಸ್ಟಾರ್ಟ್ ಮಾಡಿದಾಗಿಂದನೂ ಒಂಥರ ಎಲ್ಲರೂ ಹೆಲ್ತಿ ಆಗಿದ್ದೀವಿ, ಯಾವುದೇ ರೀತಿ ಸಣ್ಣ ಪುಟ್ಟ ಪ್ರಾಬ್ಲಮ್ಸು, ಇವಾಗಂತೂ ಕೆಮ್ಮು, ನೆಗಡಿ, ಜ್ವರ ಅನ್ನೋದು ಕಾಮನ್, ಬಟ್ ಅದು ಕೂಡ ತುಂಬ ಕಡಿಮೆ. ಯಾವಾಗೋ ಒಂದು ಸರಿ ಆ ಥರ ಬಂದಾಗ ಅದು ಮತ್ತೆ ಇಮಿಡಿಯೇಟ್ ಆಗಿಯೇ ಕಡಿಮೆ ಆಗೋಗುತ್ತೆ. ಕಾರಣ ಬೆಳಗಿನ ಟೈಮಲ್ಲಿ ಎಲ್ಲ ರೀತಿ ಕಾಳು ಅಥವಾ ಈ ಥರ ವೆಜಿಟೇಬಲು, ಫ್ರೂಟ್ಸ್ನ ರೆಗ್ಯುಲರಾಗಿ ಕೊಡ್ತಾ ಬರೋದು. ಅವರಿಗೆ ಅದು ಇಷ್ಟ ಆಗಲ್ಲ, ಬಟ್ ಅದ್ರ ಬಗ್ಗೆ ಹೇಳಿ ಕೊಟ್ಟಾಗ ಅವ್ರು ಖಂಡಿತ ತಿಂತಾರೆ.
ಇನ್ನು ಚಟ್ನಿನ ಮಾಡ್ಕೊಂಡಿದ್ದೀನಿ. ಏನೇ ಕೆಲಸ ಇರಲಿ ನಾನು ಕಂಪ್ಲೀಟಾಗಿ ಕಿಚನಲ್ಲಿರುವಂಥ ವಸ್ತುಗಳನ್ನು ಪ್ರತಿದಿನ ನಾನು ಬಳಸಿದಾಗ ಅದನ್ನು ಒರೆಸಿನೇ ಇಡ್ತೀನಿ. ಅದರ ಮೇಲಿರುವಂಥ ಅತಿಯಾದ ಪ್ರೀತಿ ನನಗೆ, ಎಷ್ಟೇ ವರ್ಷ ಬಿಟ್ಟು ನೋಡಿದರೂ ಕೂಡ ಅದು ಹೊಸ್ದಾಗಿರಬೇಕು ಅನ್ನೋ ಆಸೆ. ಇನ್ನು ದೋಸೆ ಹಂಚಿಗೆ ನಾನು ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಚ್ಚಿರ್ತೀನಿ. ಆಮೇಲೆ ಒಂದು 4 ಅಥವಾ 5 ದೋಸೆನ ಹಾಕ್ಕೊಂಡು ಮತ್ತೆ ಆಮೇಲೆ ಒಂದು ಸರಿ ಎಣ್ಣೆ ಹಚ್ತೀನಿ. ಒಂದು ಸರಿ ಇನ್ವೆಸ್ಟ್ ಮಾಡಿ ಈ ಥರ ಒಂದು ಹಂಚು ತೊಗೊಂಡ್ಬಿಟ್ರೆ ನಮಗೆ ತುಂಬ ವರ್ಷ ಬಾಳಿಕೆ ಬರುತ್ತೆ, ಲೈಫ್ ಟೈಮ್ ಬಳಸ್ಬೋದು ಇದನ್ನು. ಅಥವಾ ನಾನ್ ಸ್ಟಿಕ್ ತೊಗೊತಿದ್ದೀವಿ ಅಂದರೆ ಆ ಕೋಟಿಂಗ್ ಇಲ್ಲದೆ ಇರುವಂಥ ನಾನ್ ಸ್ಟಿಕ್ ಎಲ್ಲ ಬಂದಿದೆ ಇವಾಗ, ಆ ಥರ ತೊಗೊಳ್ಳಿ. ಕೋಟಿಂಗ್ ಇರುವಂಥದ್ದು ತೊಗೊಂಡಾಗ ಅದು ಪಾಯ್ಸನ್ನು ನಮ್ಮ ದೇಹದಲ್ಲಿ ಹೋಗುತ್ತೆ ಅಂತ ಹೇಳ್ತಾರೆ, ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅದಕ್ಕೂ ಬೆಸ್ಟ್ ಅಂದರೆ ಇದು ಎಷ್ಟು ವರ್ಷ ಬಳಸಿದರೂ ಹಾಳಾಗೋದೇ ಇಲ್ಲ. ನೋಡಿ, ಒಂದು ಸರಿ ಹಂಚೇನಾದರೂ ಪಳಗಿದರೆ ನಾವು ಯಾವ ಥರ ದೋಸೆ ಹಾಕಿದರೂ ಕೂಡ ಪರ್ಫೆಕ್ಟಾಗಿ ದೋಸೆ ಬರುತ್ತೆ. ನಿಜವಾಗ್ಲೂ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ದೋಸೆ ರೆಡಿ ಆಯಿತು ನೋಡಿ, green green dosa ready. Morning healthy recipe, healthy breakfast ಅಂತಲೇ ಹೇಳ್ಬೋದು. IFB ಕಡೆಯಿಂದ 3 ಡೇಸ್ ಬ್ಯಾಕೆ ಕಾಲ್ ಬಂದಿತ್ತು, ಸರ್ವಿಸ್ ಇದೆ ಮಾಡಿಸ್ಕೊಳ್ಳಿ ಅಂತ ಹೇಳಿ. ನಾನು ಮೊನ್ನೆ ತಾನೇ ಡ್ರಮ್ ಹಾಕ್ಸ್ಕೊಂಡಿದ್ದೀನಿ, ಅದರಲ್ಲಿನೇ ಎಲ್ಲ ಕ್ಲೀನ್ ಮಾಡಿ ಹೋದರು ಅವ್ರು A to Z ಎಲ್ಲನೂ. ಮತ್ತೆ ಏನು ಬಾ ಅಂತ ಹೇಳೋದು ಅಂತ ಹೇಳಿ ಬಿಟ್ಟಿದ್ದೆ. ನಿನ್ನೆ ಒಂದೆರಡು ಟೈಮ್ ಬಟ್ಟೆ ತೊಳಿಬೇಕಾದ್ರೆ ಆ ನೀರು ತೊಗೊಳ್ಳೋ ಟೈಮಲ್ಲಿ ಇದರಲ್ಲಿ ಕಟ್ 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 ಅಂತ ಸೌಂಡ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಹಾಗಾಗಿ ಮತ್ತೆ ಅವ್ರಿಗೆ ಕಾಲ್ ಮಾಡಿ ಹೇಳಿದೆ, ಇವತ್ತು ಕಳಿಸ್ಕೊಟ್ಟಿದ್ರು. ಇವ್ರು ನೋಡಿದರೆ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಿದ್ರು. ಸುಮಾರು ಅದನ್ನೆಲ್ಲ ತೆಗೆದು ಚೆಕ್ ಮಾಡಿ ನೋಡಿದರೂ ಕೂಡ ಪ್ರಾಬ್ಲಮ್ ಏನೂ ಇಲ್ಲ, ನೀವು ಆ ರಬ್ಬರ್ನ ಚೇಂಜ್ ಮಾಡಿಸ್ಕೊಳ್ಳಿ, ಅದು ನೀರೇನಾದರೂ ಮಷಿನ್ ಒಳಗಡೆ ಹೋದರೆ ಮಷಿನ್ ಹಾಳಾಗೋಗುತ್ತೆ ಅಂತ ಹೇಳ್ತಾಯಿದ್ರು. ಅದು 2500 ಸ್ವಲ್ಪ ಕೂಡ ಕಡಿಮೆ ಇಲ್ಲ ಅಂತೆ. ನಾನು ಬಟ್ಟೆ ಹಾಕಿದಾಗ ಅದರಿಂದ ನೀರು ಹೊರಗಡೆ ಬರಲ್ಲ, ಈ ಡ್ರಮ್ ಕ್ಲೀನಿಂಗ್ ಅಂತ ಇಟ್ಟಾಗ ನೀರು ಕೆಳಗಡೆ ಬೀಳುತ್ತೆ. ಅದು ಸಾಧ್ಯ ಆದರೆ ನೋಡೋಣ ಅಂತ ಹೇಳಿದೆ ಅವರಿಗೆ. ನಿಜ ಇವಾಗ ಇತ್ತೀಚೆಗೆ ಈ ಮನೆಗೆ ಬಂದಾಗಿಂದ ಅಂತೂ ಭಾಳ ಸರಿನೇ IFBದು ಸಣ್ಣ ಪುಟ್ಟ ಪ್ರಾಬ್ಲಮ್ ಬರ್ತಾನೆ ಇದೆ. ಯಾರಾದರೂ ವಾಷಿಂಗ್ ಮಿಷಿನ್ ತೊಗೊತಿದ್ದೀರಾ ಅಂದರೆ ಅವ್ರ ಹತ್ರ ಇವಾಗ ಸುಮಾರು ಬ್ರ್ಯಾಂಡ್ಗಳಿರುತ್ತೆ, ಬೇರೆ ಬೇರೆದೆಲ್ಲ ಬಂದಿದೆ. ಚೆಕ್ ಮಾಡಿಕೊಂಡು ಒಂದು ಸರಿ ತೊಗೊಳ್ಳೋಂಥದ್ದನ್ನು ಚೆನ್ನಾಗಿರೋದೇ ತೊಗೊಳ್ಳೋದು ಒಳ್ಳೆಯದು. ಇನ್ನು ಪೌಡ್ರು ನಾನು ಆನ್ಲೈನಲ್ಲೇ ತರಿಸ್ತಿದ್ದೆ. ಇಲ್ಲಿ ಬಂದು 200 ರೂಪಾಯಿನೇ ಇದೆ, ಇದು ಕಡಿಮೆನೇ ಮಾಡಲ್ಲ ಅವರು. ಅಲ್ಲಿ ಕಡಿಮೆ ಇರುತ್ತೆ ಅಂತ ತರಿಸಿದರೆ ಅಲ್ಲಿ ಫ್ರಾಡ್ ಇರುತ್ತೆ, ಅದು ಎಕ್ಸ್ಪೈರಿ ಡೇಟ್ ಆಗಿರೋದು ಕೊಟ್ಟಿರ್ತಾರೆ, ಡ್ರಮ್ಮು ಹಾಳಾಗೋಗುತ್ತೆ, ಅದ್ರ ಸ್ಮೆಲ್ಲೇ ಬೇರೆ ಇರುತ್ತೆ, ಇದ್ರ ಸ್ಮೆಲ್ಲೇ ಬೇರೆ ಇರುತ್ತೆ, ಆ ಪೌಡ್ರ್ ಕಲರೇ ಬೇರೆ ಇರುತ್ತೆ, ಈ ಪೌಡ್ರ್ ಕಲರೇ ಬೇರೆ ಇರುತ್ತೆ ಅಂತ ಹೇಳ್ಬಿಟ್ಟು ಇದ್ರ ಬಗ್ಗೆನೂ ಸಾಕಾಗಷ್ಟು ಹೇಳಿದ್ರು ಅವರು. ಕೆಳಗಡೆ ನಮ್ಮದು ನಂಬರ್ ಇರುತ್ತೆ, ಅದಕ್ಕೆ ನಂಬರೇ ಇರಲ್ಲ ಅಂತ ಹೇಳ್ತಾಯಿದ್ರು. ಯಾವುದೇ ಕಾರಣಕ್ಕೂ ಹಾಕಬೇಡಿ, ಅದು ಪ್ಯಾಕೆಟ್ ಎಲ್ಲ ಸೇಮ್ ಇರುತ್ತೆ, ಅದರಲ್ಲಿ ಪೌಡ್ರ್ ಮಾತ್ರ ಸೇಮ್ ಇರಲ್ಲ ಅಂತ ಹೇಳ್ತಾಯಿದ್ರು. ಹಂಗಾಗಿ ಮತ್ತು ಅದೊಂದು ಪ್ಯಾಕೆಟ್ನ ತೊಗೊಂಡೆ. 3 ತಿಂಗಳಿಗೆ ಒಂದ್ಸರಿ ಇದನ್ನು ಕ್ಲೀನ್ ಮಾಡ್ಕೋಬೇಕು. 24 ಅವರ್ಸು ಬಟ್ಟೆ ಹಾಕಂಗಿಲ್ಲ. ಈ ಪೌಡ್ರನ್ನ ಹಾಕಿ ಕ್ಲೀನ್ ಮಾಡಿದ ಮೇಲೆ ಮಾಡಲೇಬೇಕು ಅಂತ ಹೇಳ್ತಾರೆ. ಅವಾಗೇ ಡ್ರಮ್ಮು ಕ್ಲೀನಾಗಿರೋದು, ಇಲ್ಲಾಂದರೆ ತುಂಬ ಗಲೀಜಾಗತ್ತೆ ಅಂತ ಹೇಳಿ. ಜಂಪುದ ಹಣ್ಣನ್ನು ಕಟ್ ಮಾಡ್ತಿದ್ದೀನಿ. ಇದು ಏನು ಹಣ್ಣೋ ಏನೋ ಅಂತ ಅನ್ನಿಸ್ತಾ ಇತ್ತು. ಏನೂ ಇಲ್ಲ ಇದರಲ್ಲಿ, ಸುಮ್ಮನೆ ಸಪ್ಪಗಿದೆ ಇದು. ನೋಡೋದಕ್ಕೆ ಮಾತ್ರ ಹಣ್ಣು ಹಣ್ಣು ಅಂದರೆ ಎಷ್ಟು ಸ್ವೀಟ್ ಇರಬೇಕಲ್ಲ. ಜಂಪುಲ್ದ ಹಣ್ಣು ಅಂದರೆ ನಮ್ಮ ತೋಟದಲ್ಲಿ ಆಗತ್ತೆ. ಇವಾಗಂತೂ ಮಳೆ ಬಂದಿರೋದ್ರಿಂದ ಅಷ್ಟು ದೊಡ್ಡದಾಗಿದೆ ಆ ಗಿಡ. ಒಂದು ನಿಂಬೆಹಣ್ಣು ಗಾತ್ರದಷ್ಟು ಆಗುತ್ತೆ ಅದು. ಅದಕ್ಕೂ ದೊಡ್ಡದಾಗೋದನ್ನಂತೂ ನಾನು ನೋಡೇ ಇಲ್ಲ. ಯಾಕಂದರೆ ಆ ಸ್ವೀಟ್ ಇರೋದ್ರಿಂದ ಅಲ್ಲಿ ಓಡಾಡ್ತಾನೆ ಹಣ್ಣನ್ನು ತಿಂದ್ಬಿಟ್ಟಿರ್ತಾರೆ. ನಿಜವಾಗ್ಲೂ ಎಂಥ ಸ್ವೀಟ್ ಅಂದರೆ ಜಂಪಲ್ದ ಹಣ್ಣು ಅಂದರೆ ಹಂಗಿರಬೇಕು. ಇಲ್ಲಿ ಆ ಥರ ಸಿಗೋದೇ ಇಲ್ಲ. ನಾನಿಲ್ಲಿ ಮೆಹಂದಿನ ಕಲ್ಸೋಣ ಅಂತ ಹೇಳ್ಬಿಟ್ಟು ಒಂದು ಬೀಟ್ರೋಟ್ನ ತೊಗೊಂಡಿದ್ದೀನಿ. ಅದ್ರ ಮೇಲಿರೋ ಸಿಪ್ಪೆನೆಲ್ಲ ತೆಗೆದ್ಬಿಟ್ಟು ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಿದ್ದೀನಿ. ನಾವು ವಾರದಲ್ಲಿ ಒಂದೆರಡು ಸರಿ ತಲೆ ಸ್ನಾನ ಮಾಡೋದ್ರಿಂದ ಎಷ್ಟೇ ಬರೀ ನಾವು ಮೆಹಂದಿ ಅಪ್ಲೈ ಮಾಡಿಕೊಂಡ್ರು ಕೂಡ ಅದು ಬೇಗನೆ ಹೋಗುತ್ತೆ. ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳಿ ಈ ಥರ ಮಾಡಿದಾಗ ತುಂಬ ಚೆನ್ನಾಗಿಯೇ ಕಲರ್ ಬರುತ್ತೆ, ಹಾಗೆ ಹೇರ್ ಕೂಡ ತುಂಬ ಸಾಫ್ಟಾಗುತ್ತೆ ಅಂತ ಹೇಳಿ ನಾನಿಲ್ಲಿ ಮಿಕ್ಸಿ ಜಾರಿಗೆ ಒಂದು ಅರ್ಧ ಕಪ್ಪಷ್ಟು ನೀರನ್ನು ಹಾಕಿ ಇದನ್ನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಕಾಟನ್ ಬಟ್ಟೆ ಆಗಿರಲಿ ಅಥವಾ ಈ ಥರ ಇತ್ತು ಅಂದರೆ ಜರಡಿಯಲ್ಲಿ ಕೂಡ ನಾವು ಅದನ್ನು ಸೋಸ್ಕೋಬೋದು. ಒಂದು ಗ್ಲಾಸಷ್ಟು ನೀರು ಆಗಿದೆ, ಬೀಟ್ರೋಟ್ ನೀರು. ಇದು ಚೆನ್ನಾಗಿ ಕುದಿಯೋ ಟೈಮಲ್ಲಿ ಈ ಫ್ಲೆಕ್ಸಿಡ್ ಸೀಡ್ಸ್ ಏನಿದೆ, ಅಗಸೆ ಬೀಜ, ಇದನ್ನು ಒಂದೆರಡು ಸ್ಪೂನಷ್ಟು ಹಾಕ್ಕೊಳ್ತಿದ್ದೀನಿ. ಇದು ಒಂಥರ ಕಂಡೀಷ್ನರಾಗಿ ಕೆಲಸ ಮಾಡುತ್ತೆ, ಹಾಗೆ ಹೇರ್ ತುಂಬ ಸಾಫ್ಟಾಗಿ ಆಗುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇದನ್ನು ಈ ಗುರೆಳ್ಳು ಪುಡಿ, ಶೇಂಗಾ ಪುಡಿ ಆ ಥರ ತಿನ್ನೋರು ಇದು ಈ ಪುಡಿನೂ ಮಾಡ್ಕೊಂಡು ತಿನ್ಬೋದು, ತುಂಬಾ ಒಳ್ಳೆಯದು. ಆ ಥರ ಗೊತ್ತಿಲ್ಲ ಅನ್ನೋರು ಇದನ್ನು ಸ್ವಲ್ಪ ಪೌಡ್ರ್ ಮಾಡಿಟ್ಕೊಂಡು ಚಪಾತಿ ಹಿಟ್ಟಲ್ಲಿ ಅಥವಾ ನಾವು ಯಾವುದಾದ್ರೂ ಕಾಯಿಪಲ್ಯ ಮಾಡಿದಾಗ ಅದರಲ್ಲಿ ಹಾಕೋದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೋಡಿ, ಇವಾಗ ಇದಕ್ಕೆ ಒಂದು 2 ಸ್ಪೂನಷ್ಟು ನಾನಿಲ್ಲಿ ಸೀಡ್ಸ್ನ ಹಾಕ್ತಿದ್ದೀನಿ. ಇವಾಗಿದು ಚೆನ್ನಾಗಿ ಕುದಿಬೇಕು. ಜಾಸ್ತಿ ಕುದ್ದು ಗಟ್ಟಿ ಆಗ್ಬಿಟ್ರೆ ನಮಗೆ ಸೋಸ್ಕೊಳಕ್ಕೆ ಬರಲ್ಲ, ಹಾಗಾಗಿ ಆದಷ್ಟು ಸ್ವಲ್ಪ ಗಟ್ಟಿ ಆದರೆ ಸಾಕು. ನೋಡಿ, ಇವಾಗ ಇಷ್ಟ ಆಗಿದೆ. ಆರಿದ ಮೇಲೆ ಅದು ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ ನಮಗೆ. ನಾನಿಲ್ಲಿ ಇದನ್ನು ಸೋಸ್ಕೊಳ್ತಿದ್ದೀನಿ. ಕಲರ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಡ್ಯಾಂಡ್ರಫ್ ಏನಾದರೂ ಇದೆ ಅಂದರೆ ಒಂದು ಅರ್ಧ ನಿಂಬೆಹಣ್ಣು, ಒಂದೆರಡು ಸ್ಪೂನಷ್ಟು ಮೊಸರನ್ನ ಹಾಕಿ ಕಲಸಿಟ್ಟು ಹಚ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಅದರ ರಿಸಲ್ಟ್ ಸಿಗುತ್ತೆ. ಓವರ್ ನೈಟ್ ಬಿಟ್ಟು ಕೂಡ ಹಚ್ಕೋಬೋದು ಅಥವಾ ಒಂದೆರಡು ಗಂಟೆ ಬಿಟ್ಟು ಕೂಡ ಹಚ್ಕೋಬೋದು. ಊಟಕ್ಕೆ ಪುದೀನ ಪಲಾವ್ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದೆರಡು ಸ್ಪೂನಷ್ಟು ಎಣ್ಣೆ, ಜೀರಿಗೆ ಹಾಗೆ ಈರುಳ್ಳಿ, ಕ್ಯಾರೆಟು, ಬೀನ್ಸ್ನ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಆದಮೇಲೆ ಪುದೀನ, ಮೆಣಸಿನ್ಕಾಯಿ, ಜೀರಿಗೆ ಇದನ್ನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಳ್ತಿದ್ದೀನಿ. ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಇದನ್ನು ನಾವು ಫ್ರೈ ಮಾಡ್ಕೋಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ಕೊಳ್ತಿದ್ದೀನಿ.
ಈ ಥರ ಸಿಂಪಲಾಗಿ ಮಾಡೋದ್ರಿಂದ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಯಾವಾಗೇ ಪಲಾವ್ ಮಾಡಿದರೂ ಕೂಡ ಚೆನ್ನಾಗಿ ಆಗಿಲ್ಲ ಅಂತಲೇ ಹೇಳ್ತಾಯಿದ್ರು. ಈ ಸರಿ ಪಲಾವ್ ಎಲ್ರಿಗೂ ಇಷ್ಟ ಆಯಿತು. 1 ಕಪ್ಪಷ್ಟು ಅಕ್ಕಿನ ನಾನು ಒಂದು ಅರ್ಧ ಗಂಟೆ ಮುಂಚೆನೇ ನೆನೆಸಿದ್ದೆ. ಅದನ್ನು ಹಾಕ್ಕೊಂಡು 1 ಕಪ್ ಅಕ್ಕಿಗೆ 2 ಕಪ್ಪಷ್ಟು ನೀರನ್ನು ಹಾಕಿ ನಾನಿಲ್ಲಿ ಲಿಡ್ನ ಕ್ಲೋಸ್ ಮಾಡ್ತಿದ್ದೀನಿ. ಇವಾಗೇ ಒಂದು ಅರ್ಧ ನಿಂಬೆಹಣ್ಣು ಕೂಡ ಹಿಂಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇನ್ನು ಬೆಳಗ್ಗೆಯಿಂದ ಅವನಿಗೆ ಟಿವಿ ನೋಡಿ ಹಾಗೆ ಆಟ ಆಡಿ ಬರೆದು ಬೋರಾಗಿ ಹೋಗಿದೆ. ಟಿವಿ ನೋಡೋಕೆ ಬೋರ್ ಅಂತಾನೆ, ಆಟ ಆಡೋಕ್ಕೆ ಬೋರ್ ಅಂತಾನೆ, ಬರಿ ಅಂತ ಹೇಳಿದ್ದೀನಿ. ಬರೆಯೋಕ್ಕೆ ರೆಡಿ ಇಲ್ಲ. ಯಾವ ಥರ ಕೂತ್ಕೊಂಡು ಟಿವಿ ನೋಡ್ತಿದ್ದೆ ನೋಡಿ, ಸಾಕಾಗೋಗಿದೆ ಅವನಿಗೆ. ಆ ದಿವಾನ್ ಕಾಟ್ ಮೇಲೆ ಕೂತು, ಸೋಫಾ ಮೇಲೆ ಕೂತು ಬರೀ ಅವೇ ಅವೇ ಬರ್ತಾ ಇದ್ದಾವೆ ಕಾರ್ಟೂನ್ಸು ಅಂತ ಹೇಳಿ ಹೇಳ್ತಾನೆ ಇದ್ದ. ಇನ್ನು ಅಡುಗೆ ಕೂಡ ರೆಡಿ ಆಯಿತು. ತುಂಬ ಚೆನ್ನಾಗಿ ಬಂದಿದೆ ಪಲಾವು. ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತಲೇ ಅಂದ್ಕೊತೀನಿ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಒಂದು ಲೈಕು ನನಗೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ಪ್ರೇರಣೆ ಆಗುತ್ತೆ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.
He said, "Mom is I love you very much and I today I'll make for you gulab jamun. Okay, Ma, I'll make for you a gift wrap."
ಎದಕ್ಕೆ ಬರ್ತೀಯ ಅಪ್ಪಾಜಿ ಇದೆಲ್ಲ?
ನಿನಗೋಸ್ಕರ.
ಹಾಂ,
ನಿನಗೋಸ್ಕರ.
ಅದೇ ನನಗೋಸ್ಕರ ಯಾಕೆ ಬರ್ದಿ ಅಪ್ಪಾಜಿ?
ಓಕೆ.